ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. ಇವತ್ತಿನ ಲಾಗಲ್ಲಿ ಏನಪ್ಪ ಅಂತಂದರೆ, ಮಕ್ಕಳಿಗೆ ಯಾವುದೇ ಥರ ಆದಂಥ ಒಂದು ಕೆಮ್ಮಾಗಿರ್ಬೋದು, ಶೀತ ಆಗಿರ್ಬೋದು, ಅವರಿಗೆ ಏನಾದ್ರು ಫೀವರ್ ಆಗಿರ್ಬೋದು, ಪ್ರತಿಯೊಂದಕ್ಕೂ ಏನಪ್ಪ ಮನೆ ಮದ್ದು ಅಂತ ಔಷಧಿ ಏನು ಹೇಳ್ತೀವಲ್ಲ, ಸೊ ಅದನ್ನು ನಾನಿವತ್ತು ನಿಮಗೆಲ್ಲ ತಿಳಿಸೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂದರೆ ನನ್ನ ಮಗಳಿಗೆ ನಾನು ಆಲ್ಮೋಸ್ಟ್ 6 ಮಂತಿಂದನೇ ಅದನ್ನು ನಾನು ಅವಳಿಗೆ ಅಭ್ಯಾಸ ಮಾಡಿದ್ದೀನಿ. ನಾನು ತುಂಬ ಮೆಡಿಷನ್ಗೆಲ್ಲ ಅಡಿಕ್ಟ್ ಮಾಡಿಸಿಲ್ಲ ಮಗಳನ್ನು. ನಾನು ಏನೇ ಆದರೂ ಜಸ್ಟ್ ಫಸ್ಟು ಏನೇ ಇದ್ದರೂ ಹೋಮ್ ರೆಮಿಡಿನ ನನ್ನ ಮಗಳಿಗೆ ನಾನು ಯಾವಾಗೂ ಹೆಲ್ದಿ ಆಗಿರುವಂಥದ್ದನ್ನೇ ನಾನು ಮಗಳಿಗೆ ಕೊಡ್ತಾ ಬಂದಿರೋದ್ರಿಂದ, ಸೊ ನಿಮಗೂ ಹೆಲ್ಪ್ ಆಗುತ್ತೆ. ನಿಮ್ಮ ಮನೇಲೂ ಚಿಕ್ಕ ಚಿಕ್ಕ ಮಕ್ಕಳಿದ್ರೆ ಸೊ ಅವ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಯಾಕಂದರೆ ಜಾಸ್ತಿ ಮಕ್ಕಳನ್ನ ಮೆಡಿಷನ್ಗೆ ಅಡಿಕ್ಟ್ ಮಾಡೋದ್ರಿಂದ ಹೆಲ್ತಿಗೆ ತುಂಬಾ ಅಷ್ಟು ಒಳ್ಳೆಯದಲ್ಲ ಅಂತ ನನ್ನ ಅಭಿಪ್ರಾಯ. ಹಾಗಾಗಿ ಮಕ್ಕಳನ್ನ ಏನೇ ಇದ್ರೂ ಮನೇಲಿರುವಂಥ ಒಂದು ಏನು ನ್ಯಾಚುರಲ್ ಆಗಿ ಸಿಗುವಂಥ ಔಷಧಿಗಳೇನಿದೆಯೋ ಅದರಲ್ಲೇ ನಾವು ಕ್ಯೂರ್ ಮಾಡೋಣ ಅಂತ ಅಂದ್ಕೊಂಡು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಬಟ್ ತುಂಬ ಸೀರಿಯಸ್ ಇದ್ದರೆ ಅಡ್ಡಿಲ್ಲ, ನಾರ್ಮಲು ಕೆಮ್ಮು ಶೀತಕ್ಕೆಲ್ಲ ಮನೇಲಿ ಸಿಗುವಂಥದ್ರಲ್ಲೇ ಆರಾಮ ಮಾಡೋಣ ಅಂತ. So please keep watch and subscribe and share my video.
ಫಸ್ಟಿಗೆ ನಾನು ಇಲ್ಲಿ ಒಂದು ವೀಳ್ಯದೆಲೆ ಹಾಗೆ ದೊಡ್ಡಪತ್ರೆ ಎಲೆ ಅಂತ ಹೇಳ್ತಾರೆ, ಇದು ಕೆಮ್ಮಿಗೆ ಹಾಕುವಂಥ ಒಂದು ಎಲೆ ಆಗಿದೆ. ಸೊ ಇದನ್ನು ಒಂದು 2-3 ತೊಗೊಂಡಿದ್ದೀನಿ ನಾನು. ಹಾಗೆ ಒಂದು ಎರಡಷ್ಟು ಕಾಳು ಮೆಣಸು ತೊಗೊಂಡಿದ್ದೀನಿ. ಜೊತೆಗೆ ಅದರಲ್ಲಿ ಒಂದು 2-3ರಿಂದ 4ಅಷ್ಟು ಬೆಳ್ಳುಳ್ಳಿ, ಹಾಗೆ ಇದರಲ್ಲಿ ಒಂದೆರಡು ಲವಂಗ ತೊಗೊಂಡಿದ್ದೀನಿ. ಬಟ್ ಹಾಗಂತ ಇದು ಅಷ್ಟನ್ನು ಒಂದೇ ಸಲ ಹಾಕಿ ಮಾಡೋದಲ್ಲ, ಇದಕ್ಕೆ ಎಷ್ಟೆಷ್ಟು ಬೇಕೋ ಅಷ್ಟು ನೋಡಿ ಹಾಕಬೇಕು. ನಾನಿಲ್ಲಿ ಒಂದು ಎರಡೆರಡು ಮಾತ್ರ ಹಾಕಿದ್ದೀನಿ, ಯಾಕಂದರೆ ಎಲೆ ಕೂಡ ತುಂಬ ಖಾರ ಆಗಿರೋದ್ರಿಂದ ನಾನು ಇಲ್ಲಿ ಎಲ್ಲ ಎರಡೆರಡೇ ತೊಗೊಂಡಿದ್ದೀನಿ. ಎಲ್ಲ ನೀಟಾಗಿ ಅದನ್ನು ರಸ ಬರೋ ತನಕ ಜಜ್ಜಿಬಿಟ್ಟು ಈ ಥರ ನೀಟಾಗಿ ಕೈಯಲ್ಲೇ ಈ ಥರ ರಸನ ಹಿಂಡ್ಕೊಬೇಕಾಗತ್ತೆ. ಮಕ್ಕಳಿಗೆ ಕುಡಿಸೋದ್ರಿಂದ ಒಂದು ಸ್ವಲ್ಪ ನೀಟಾಗಿ ಚಿಕ್ಕದಾಗೋ ತನಕ ಜಜ್ಜಿಬಿಟ್ಟು ಆಮೇಲೆ ಇದನ್ನು ಹಾಗೆ ಕುಡಿಸ್ಬೇಕಾಗತ್ತೆ. ಸ್ವಲ್ಪ ಇದನ್ನು ಹಾಗೆ ಕುಡಿಸೋದ್ರಿಂದ ಖಾರ ಅನಿಸ್ಬಿಡುತ್ತೆ ಮಕ್ಕಳಿಗೆ, ಹಾಗಾಗಿ ಸ್ವಲ್ಪ ಬೆಚ್ಚಗೆ ಬಿಸಿ ಮಾಡಿ ಕುಡಿಸ್ಬೇಕಾಗತ್ತೆ. ಹಾಗಾಗಿ ನಾನು ಸ್ವಲ್ಪ ಇದನ್ನು ಉಪ್ಪಾಕಿ, ಖಾರ ಇರುತ್ತಲ್ವ, ಹಾಗಾಗಿ ಸ್ವಲ್ಪ ಲೈಟಾಗಿ ಉಪ್ಪಾಕಿ ಈಗ ಔಷಧಿನ ತಯಾರು ಮಾಡಿದ್ದೀನಿ.
ಮನೆ ಮದ್ದು ರೆಡಿಯಾಗಿದೆ. ಇವಾಗ ನನ್ನ ಮಗಳಿಗೆ ಕುಡಿಸ್ತಿದ್ದೀನಿ. ಇದನ್ನು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದಾಗಿರೋದು. ಮಕ್ಕಳಿಗೆ ತುಂಬಾ ಬೇಗನೆ ಕಫ ಆಗಿರ್ಬೋದು, ಕೆಮ್ಮಾಗಿರ್ಬೋದು ಅಥವಾ ಶೀತ ಆಗಿರ್ಬೋದು, ಪ್ರತಿಯೊಂದಕ್ಕೂ ಈ ಒಂದು ಮನೆ ಮದ್ದನ್ನು ಹಾಕೋದ್ರಿಂದ ಮಕ್ಕಳು ಬೇಗನೆ ಕ್ಯೂರ್ ಆಗ್ತಾರೆ. ಈಗ ನಮ್ಮ ಹನಿಮಗೆ ಒಂದು 3 ಡೇಸಿಂದ ಕೊಡ್ತಾ ಇರೋದ್ರಿಂದ ಸೊ ಅವಳು ಬೇಗನೆ ರಿಕವರಿ ಆಗಿದ್ದಾಳೆ. ಕೆಮ್ಮು ಕೂಡ ತುಂಬಾ ಕಮ್ಮಿ ಆಗಿದೆ, ಕಫನೂ ಕಮ್ಮಿ ಆಗಿದೆ.
ಔಷಧಿ ಬಿಡಮ್ಮ.